Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ಲು ಮೋಡ ಮುಚ್ಕೊಂಡೈತೆ ಫ್ರೆಂಡ್ಸ್ ನಮ್ಮ ಮನೆ ಹತ್ರ. ಚಳಿ, ಮಳೆ ಬರಲ್ಲ, ಈ ಕಡೆ ಬಿಸಿಲು ಬರಲ್ಲ, ಆ ಥರ ಮಧ್ಯದಲ್ಲಿದೆ. ವೆದರ್ ಏನೋ ಚೆನ್ನಾಗೈತೆ, ಆದರೆ ಯಾಕೆ ಹಿಂಗೆ ಚಳಿ ಚಳಿ ಆಗ್ತೈತೆ. ಅಮ್ಮ ಹೊರಗಡೆ ನೀರು ಕಾಯಿಸಿ ಇವಾಗ ತಾನೇ ಒಳಗಡೆ ಬಂತು ನೋಡಿ. ಏನು ಚಿಂಟು ಟಿವಿ ಕಡೆ ತಿಂಡಿಗೆ ಏನೂ ರೆಡಿ ಮಾಡಿಲ್ಲ ಫ್ರೆಂಡ್ಸ್ ಇನ್ನೂ. ಸ್ನಾನ ಮಾಡಿಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳೋಣ, ಪೂಜೆ ಮಾಡಿ ಅಂತ. ಯಾಕಂದರೆ ಅಮ್ಮ ನಾನೇನು ತಿನ್ನಲ್ಲ, ನೀವೇ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ಬಿಟ್ಟು ಹೇಳ್ತು. ಅದಕ್ಕೋಸ್ಕರ ಆಯಿತು ಬಿಡು ಅಂತ ಸುಮ್ಮನೆ ಆಗೋದೆ. ನಿನ್ನೆ ಎಲ್ಲ ಅದರಲ್ಲಿ ಬೇರೆ ಇವಾಗ ಒಂದು 20 ದಿನದಿಂದ ಮನೇಲಿ ಏನೂ ಕೆಲಸ ಮಾಡ್ತಿರ್ಲಿಲ್ಲ. ಈ ಕೈ ಫುಲ್ಲು ನೋವು ಅಂದ್ಬಿಟ್ಟು ಮೊನ್ನೆ ಹೋಗಿ ಪಟ್ಟಿ ಹಾಕ್ಸ್ಕೊಂಬಂದ್ವಿ. ಪಾಪ ಮನೇಲೆಲ್ಲ ಹಂಗೆ ಇರುತ್ತೆ, ಒಂಥರ ಬೇಜಾರು ಮನೆ ಕ್ಲೀನಾಗಿದ್ದು ಇದು ಕ್ಲೀನಾಗಿಲ್ಲ ಅಂದರೆ. ಅದಕ್ಕೆ ನಿನ್ನೆ ಫುಲ್ ಎಲ್ಲ ಒಂದಿನ ಎಲ್ಲ ಕ್ಲೀನಿಂಗೇ ಆಗೋಗಿದೆ ಮನೆಯೆಲ್ಲ. ಇನ್ನು ಹೊರಗಡೆ ಏನೆಲ್ಲ <laughs> ಅಂಡಿದ್ದೀವಿ ನೋಡಿ. ನೈಟು ತುಂಬ ಲೇಟಾಗೋಯ್ತು ಎಲ್ಲ ರೆಡಿ ಮಾಡ್ಕೊಳ್ಳೋತ್ತಿಗೆ. ಜಾಣ ಬಂಗಾರ ಸ್ವಲ್ಪ ಎಲ್ಲ ಚೇಂಜ್ ಮಾಡಿದೆ ಫ್ರೆಂಡ್ಸ್. ಮೊನ್ನೆ ತೆಂಗಿನಕಾಯಿ ಎಲ್ಲ ಹಾಕಿ ಇದು ಮಾಡಿದ್ನಲ್ವ, ಡಬ್ದಾಗ ಇಕ್ಕಿದ್ದೆ. ಆ ಡಬ್ಬ ತೆಗೆದು ಹೊರಗಡೆ ಹಾಕಿದೆ. ಜಾಸ್ತಿ ಜಿಳ್ಳೆಗಳು ಸೇರ್ಕೊಳ್ಳೋದು, ಇದು ಏನಪ್ಪ ಜಿಳ್ಳೆಗಳು ಮತ್ತು ಏನಪ್ಪ ಈ ಕರೀದು ಚಿಕ್ಕ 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 ಇರುವೆ ಇರುತ್ತೆ ಈ ಸಕ್ಕರೆಲ್ಲ, ಹಂಗಾಗ್ಬಿಟ್ಟಿತ್ತು. ಯಾಕಂದ್ರೆ ಹಸಿ ತೆಂಗಿನಕಾಯಿ ಹಾಕಿದ್ದಿದ್ದು ನಾವು ಮಳೆ ಬರುತ್ತೆ ಅಂತ. ಅದಕ್ಕೆ ಏನೋ ಒಂಥರ ಜಾಸ್ತಿ ಒಂಥರ ಆಗ್ಬಿಟ್ಟಿತ್ತು ಅದು. ನಾವು ಯಾಕೆ ಒಂಥರ ಸೀಮೆಲ್ಲ ಆಗ್ತಿದೆಯಲ್ಲ ತೆಂಗಿನಕಾಯಿಗ ಎಲ್ಲೋ ಅಂತ ತೆಗೆದ್ಬಿಟ್ಟು ನೋಡಿದ್ರೆ ಫುಲ್ಲು ಅದರೊಳಗಡೆ ಚಿಕ್ಕ ಚಿಕ್ಕದಾಗಿತ್ತು. ಅದಕ್ಕೆ ಇದು ಇರೋದು ಬೇಡ ಅಂದ್ಬಿಟ್ಟು ಪಾಪ ಅಮ್ಮ ಬರತ್ತಿಗೆಲ್ಲ ತೆಗೆದು ಹೊರಗಡೆ ಇಕ್ಕಿದ್ದೆ. ನೋವು ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಹಂಗಂತ ಮನೆ ನೋಡ್ಕೊಂಡು ಇರೋಕ್ಕಾಗ್ತಾಯಿಲ್ಲ. ಇನ್ನೂ ಎಷ್ಟಿದೆ ಕೆಲಸ ಅಂದರೆ ಇವತ್ತೆಲ್ಲ ಆಗುತ್ತೆ. ಇನ್ನು ಬಟ್ಟೆ ಒಂಥರ ಮಗುದ ಬಟ್ಟೆ ಎಲ್ಲ ಹೊಲಿಯೋಣ ಅಂತ ಚಿಕ್ಕ ಪುಟ್ಟದು ಅಂತ ಎತ್ತಿಕ್ಕಿದ್ದೆ ಮಿಷಿನ್ ಮೇಲೆ. ಅದನ್ನು ಕ್ಲೀನ್ ಮಾಡಬೇಕು, ಹೊರಗಡೆ ಕ್ಲೀನ್ ಮಾಡಬೇಕು. ಪಾಪ ಅಮ್ಮನೂ ನಿನ್ನೆ ಸಾಯಂಕಾಲ ಬಂದು ಹೆಲ್ಪ್ ಮಾಡಿದ್ರು ಹಂಗು ಹಿಂಗು. ಅಡುಗೆ ಮಾಡೋದಿರಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡಿದ್ವಿ. ಗೋಕುಲ್ ನೋಡ್ಕೊಂಡು ಮಾಡೋದೇ ಒಂದು ದೊಡ್ಡ ವಿಷಯ. ಇವಾಗ ಒಂಥರ ಚೆನ್ನಾಗಿದೆ. ನೀನು ನೋಡಿ ಕಡಲೆ ಬೀಜ ಹೊರಗಡೆ ಹಿಂಗೆ ಅಂಟ್ಬಿಟ್ಟು ನೈಟು ಇವೆಲ್ಲ ಹೊರಗಡೆ ಹಾಕಿ ಇದೆಲ್ಲ ಬಿಸಾಕೋಣ ಅಂತ. ಇದಿರಲಿ, ಇದು ಒಳ್ಳೆಯದು. ತೆಂಗಿನಕಾಯಿ ನೋಡಿ ಮತ್ತೆ ಇಲ್ಲೇ ಹೊರಗಡೆ ಶಿಫ್ಟ್ ಮಾಡಿದ್ದೀವಿ, ಸ್ವಲ್ಪ ಗಾಳಿಗೆ ಹಾರ್ಕೊಳ್ಳಿ ಅಂತ. ಈ ಚಿಕ್ಕ ಚಿಕ್ಕ ಇರುವೆ ಇರುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ಸೇರ್ಕೊಂಡ್ಬಿಟ್ಟಿತ್ತು ಇದ್ರ ಮೇಲೆ. ನೋಡಿ ಆ ಮರ ತೆಗಿಲೇ ಇಲ್ಲ, ಅಲ್ಲಿ ದೊಡ್ಡ ಮರ ಬಿದ್ದಿದೆ ಅಲ್ಲ, ಹೆಂಗೆ ಮೋಡ ಮುಚ್ಕೊಂಡೈತೆ. ಮತ್ತು ಬನ್ನಿ ಫ್ರೆಂಡ್ಸ್, ಇಲ್ಲಿ ನಾನು ಏನೇನು ಗಿಡ ಹಾಕಿದ್ದೀನಿ ನೋಡಿ. ಮೊನ್ನೆ ಕನಕಾಂಬರ ಊರಿಂದ ಬೀಜ ತೊಗೊಂಬಂದಿದೆ ಅನ್ನಲ್ಲ, ಹಾಕಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ಇದು ರೋಸು, ಇದು ಚೆಂಡು ಹೂವಿಂದು ಮನೆಯಲ್ಲೇ, ಇದು ಕೊತ್ತಂಬರಿ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಮತ್ತು ಆ ಬಕೆಟಲ್ಲಿರೋದು ಕೊತ್ತಂಬರಿ ಸೊಪ್ಪು ನೋಡಿ. ಇದು ಕನಕಾಂಬರ, ಇದು ಕನಕಾಂಬರ, ಇದು ಒಂದು ಶೋ ಗಿಡ. ಈಗೆಲ್ಲ ಚೇಂಜ್ ಮಾಡಿದ್ದೀವಿ ನೋಡಿ ಕನಕಾಂಬರ. ಅದು ಫುಲ್ಲು ಲಾಸ್ಟ್ ಇಕ್ಕಿದ್ದೀನಿ ಎಲೆ ಗಿಡ, ಯಾಕಂದರೆ ಜಾಸ್ತಿ ಬಿಸಿಲು ಇಲ್ಲಾಂದರೆ ಅಂಟು ಮುಂಟು ತೆಗೆದ್ಲೆ ಒಣಗೋಗ್ತಾ ಇರುತ್ತೆ. ಅದು ಲಕ್ಷ್ಮೀ ಸಮಾನ ಅಲ್ವಾ, ಅದಕ್ಕೆ ಒಳ್ಳೆಯದು, ಅದು ಏನು ಇದಾಗಬಾರ್ದು ಅಂತ ಅಲ್ಲಿಕ್ಕಿರೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಕನಕಾಂಬರ ಬೀಜ ಹಾಕಿ ಗಿಡ ಬಂದಂಥದ್ದು. ಇಲ್ಲಿ ಚಿಕ್ಕದ್ರಲ್ಲಿ ತುಂಬ ಹೆಲ್ದಿಯಾಗಿ ಚೆನ್ನಾಗಿ ಬಂದೈತೆ. ನಿನ್ನೆ ಫಸ್ಟ್ ಕೆಲಸ ಇದೆಲ್ಲ ಆಯಿತು ಫ್ರೆಂಡ್ಸ್. ಇದೆಲ್ಲ ತೆಗೆದು ಒರೆಸಿ ಒಳಗಡೆ ನೀಟಾಗಿ ಇದೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇದನ್ನು ಜೋಡಿಸ್ಕೊಳ್ಳೋದಕ್ಕೆ ಕೈ ನೋವು ಬಂತು. ಮತ್ತೆ ನೋಡಿ ಎಲ್ಲ ಇದೆಲ್ಲ ಚಿಲ್ಲಪಲ್ಲಿ ಆಗ್ಬಿಟ್ಟಿತ್ತು. ಇಲ್ಲೆಲ್ಲ ರಾಗಿ ಹಸಿಟ್ಟು ಡಬ್ಬ ಇಲ್ಲಿತ್ತು. ಗೋಕುಲ್ ರಾಗಿ ಹಸಿಟ್ಟು ಚೆಲ್ಲಿ ಇಲ್ಲೇ ನಲ್ಲಿ ಇದೆಲ್ಲ ಚೆಲ್ಲಿಬಿಟ್ಟು ಎಲ್ಲ ಇದು ಮಾಡಿಬಿಟ್ಟಿದ್ದ. ನಿನ್ನೆ ನೀಟಾಗಿ ಎಲ್ಲ ಒರೆಸಿ, ಬಾಟ್ಲೆಲ್ಲ ಒರೆಸಿ, ನೆಲೆಲ್ಲ ಒರೆಸಿ ಕೆಲಸ ಮಾಡೋದಕ್ಕೆ ಸುಸ್ತಾಯಿತು ನೋಡಿ. ಪಾತ್ರೆ ತೊಳೆದಿದ್ದು ಎಲ್ಲ ಅಂದ್ರೆ ಅಲ್ಲೇ ಹಂಗೆ ಇಕ್ಕಿದ್ದೀವಿ. ಅದಕ್ಕೆ ಇವಾಗ ಅದೊಂದು ಮಾಡ್ಕೊಂಡ್ರೆ ಅಡುಗೆ ಮನೆ ಮೇಲ್ಗಡೆ ಒಂದು ರೆಡಿ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ, ಒಂದೇ ದಿನಕ್ಕೆ ಆಗಲ್ಲ. ಅದಕ್ಕೇ ನೋಡಿ ಇವೆಲ್ಲ ಗೋಕುಲ್ದ ಬಟ್ಟೆ ಹೋಗಿ ಹೊಲಿಬೇಕು ಫ್ರೆಂಡ್ಸ್. ಚೂರು ಚೂರು ಬಿಟ್ಕೊಂಡಿದ್ದಾವೆ ಇವೆಲ್ಲ ಹೊಲಿಯೋಣ ಅಂತ. ಆಟ ಆಡೋಕೆ ಹೋಗ್ತಾನಲ್ವ ಹೊರಗಡೆ, ಇವಾಗ ದೊಡ್ಡವನಾಗ್ಬಿಟ್ಟವನೇ ಸ್ವಲ್ಪ, ಅದಕ್ಕೆ ಇದು ಕಾಲು ಜಾರ ಬಂಡಿ ಥರ ಆಡ್ತಾನಲ್ವ, ಹಂಗಾಗಿ ಕಿತ್ತೋಗ್ತೈತೆ. ಸ್ವಲ್ಪ ಹೊಲಿಯೋಣ ಡೈಲಿ ಯೂಸ್ಗೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನೀರು ಬಾಟ್ಲು ಇಕ್ಕೊಂಡಿದ್ದೀನಿ. ಇವಾಗ ತಗೊಂಬಂದು ವೇಲಿಕ್ಕೊಂಡು ನೋಡಿ ಅಷ್ಟು ಬೇಗ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡಿದ್ದೀನಿ. ಆ ಡಬ್ಬ ತೆಗೆದ್ಬಿಟ್ಟು ಇಲ್ಲಿ ರೇಷನ್ ಇಕ್ಕೊಳ್ಳೋ ಥರ ಮಾಡಿದ್ದೀನಿ. ಆ ಕಡೆ ರೇಷನ್ನು, ಈ ಕಡೆ ಗೋಕುಲ್ ಸೈಕಲ್. ಇದು ಈ ಗೋಕುಲ್ ಸೈಕಲ್ ಇದು ಹಾಲಲ್ಲಿತ್ತು, ಹಾಲಲ್ಲಿ ಸ್ವಲ್ಪ ಜಾಗ ಉಳೀಲಿ ಅಂದ್ಬಿಟ್ಟು ಈಗ ಇಲ್ಲಿಕ್ಕಿದ್ದೀನಿ. ಏನೋ ಒಂದು ಮಾಡಬೇಕಲ್ಲ ಫ್ರೆಂಡ್ಸ್, ಜಾಗ ಇಲ್ಲ ಅಂದರೆ ಜಾಗ ಮಾಡ್ಕೋಬೇಕು, ನೀಟಾಗಿ ಇಕ್ಕೋಬೇಕು ಮನೇನ. ನೋಡೋಕ್ಕಾಗ್ತಿರ್ಲಿಲ್ಲ ಮನೇನ, ನನಗೆ ಬೇಜಾರಾಗ್ಬಿಡೋದು, ಯಾವಾಗ ಎದ್ದು ಕ್ಲೀನ್ ಮಾಡ್ತೀನೋ ಅನ್ನೋ ಥರ ಇತ್ತು. ಮತ್ತು ಇನ್ನೊಂದು ಏನು ಗೊತ್ತಾ, ಇನ್ನು ಜಾಸ್ತಿ ನೋವಿರೋ ಕಾರಣ ಮತ್ತೆ ಕೆಲಸ ಮಾಡಿದ್ರೆ ನೋವಾಗುತ್ತೆ ಅಂತ ಅವಾಗೆಲ್ಲ ಮಾಡಿರಲಿಲ್ಲ. ನಿನ್ನೆ ಹಂಗೂ ಸ್ವಲ್ಪ ಎಲ್ಲ ಎತ್ತಿ ಬಾರದೆಲ್ಲ ಅಕ್ಕಿ, ಅದು ಇಲ್ಲಿ ನಿಮಗೆ ಅಕ್ಕಿ ದೊಡ್ಡ ಬಕೆಟ್ ಕಾಣಿಸುತ್ತಲ್ಲ, ಅದ್ರ ತುಂಬ ಒಂಚೂರು ಗ್ಯಾಪ್ ಇರಲಾರ್ದೆ ಅಕ್ಕಿ ಇತ್ತು. ಇವಾಗ ಒಂದಿಷ್ಟು ಕಮ್ಮಿ ಆಗಿದೆ ಅಷ್ಟೇ. ಅದು ಎತ್ತಕ್ಕೆ ಆಗ್ತಿರ್ಲಿಲ್ವ, ಅದೊಂದು ಸ್ವಲ್ಪ ಎತ್ತಿ ರಾಗಿ ಹಸಿಡ್ದೆಲ್ಲ ಒಂದು 10 kg 15 kgದು ಎತ್ತಿಬಿಟ್ಟು ಸ್ವಲ್ಪ ನೋವಾಗಿದೆ. ಮಾತ್ರೆ ಏನಾದರೂ ತೊಗೊಂಡ್ರೆ ಸರಿ ಹೋಗುತ್ತೆ. ಅದಕ್ಕೆ ಕೆಲಸ ಮಾಡೋಣ ನೋಡೋಣ ಮುಂದಕ್ಕೆ ಅಂದ್ಬಿಟ್ಟು ಸುಮ್ಮನೆ ಆಗೋಗಿದ್ದೀನಿ. ಅಮ್ಮ ಇನ್ನೇನು ರೆಡಿಯಾಗಿ ಹೋಗ್ತೈತೆ ಕೆಲಸಕ್ಕೆ. ಎಷ್ಟು ಕತ್ಲಾಗಿತ್ತಮ್ಮ ಮನೆಗೆ? ಕತ್ಲಮ್ಮ ಈ ಕಡೆ ಬಂದ್ರೆ ಈಗ ಮೋಡ ಆಗೈತಲ್ಲ, ಅದಕ್ಕೆ ಮಕನೇ ಕಾಣಿಸಲ್ಲ, ಕರ್ರಗೆ ಇರೋದೇ ಕರ್ಗಿದೆ, ಇದು ಕರ್ರ ಕಾಣಿಸ. ನಾನೇ ಮೊಬೈಲ್ ಫುಲ್ಲು ಇದು ಮಾಡಿಬಿಟ್ಟಿದ್ದೀನಿ, ಗೊತ್ತಾಗ್ತಾಯಿಲ್ಲ. ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯೋಚನೆ ಮಾಡೋದ್ರಾಗೆ ಒಂದು ಕಾಲು ಗಂಟೆ ಕತೆ ಕಳೀತೀನಿ ನಾನು. ಈ ಗೋಕುಲ್ ಹಿಡ್ಕೊಂಡು ಇವಾಗ ಅವ್ರ ಅಜ್ಜಿ ಹೋಗ್ತಾಳೆ ಫ್ರೆಂಡ್ ಕೆಲಸಕ್ಕೆ, ಇವಾಗ ಹಿಡಿಯೋಕ್ಕಾಗ್ದವನನ್ನ. ಅಮ್ಮ ಹೋಗ್ಬೇಡಮ್ಮ ಅಂತ ಹಿಂದ್ಗಡೆ ಹಿಂದ್ಗಡೆ ಗೇಟ್ ಹತ್ರ ಮೆಟ್ಲ ಹತ್ರ ನಿಂತ್ಕೊಂಡು ಕೂಗ್ತಾನೆ ಅಮ್ಮ ಹೋಗೋವರೆಗೂ.
ಇವಾಗೆಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್ ಅವನಿಗೆ ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ. ನೋಡಿ ಫ್ರೆಂಡ್ಸ್, ಮೆಷಿನೆಲ್ಲ ಕ್ಲೀನ್ ಆಯಿತು. ಹಿಂಗೆ ಮಾಡಿಕ್ಕಿರ್ತೀನಿ, 2 ದಿನಕ್ಕೆ ಮತ್ತೆ ಹಂಗೆ ಮಾಡಿರ್ತಾರೆ. ಅದು ತೊಗೊಂಬಂದು ಇಕ್ಕದು ಇಕ್ಕದು. ಗೋಕುಲ್ ಅಷ್ಟೇ, ಬಾಲ್ಗಿಲ್ ತೊಗೊಂಬಂದು ಎಲ್ಲ ಮಿಷಿನ್ ಮೇಲೆ ಇಕ್ಕಿ ಕ್ಲೀನ್ ಮಾಡ್ತಾನೆ. ನೋಡಿ ಇಷ್ಟು ಹೊಲಿಯೋದು ಹಾಸಿಗೆ ಹೊಲಿಯೋದು, ಚಿಕ್ಕ ಚಿಕ್ಕದು ಹಾಸಿಗೆ ಹೊಲಿಯೋದಕ್ಕೆ ಈ ಸೀರೆ ಎಲ್ಲ ತಗೊಂಡಿದ್ದಿದ್ದು. ಗೋಕುಲ್ದು ಚಿಕ್ಕ ಪುಟ್ಟ ಬಟ್ಟೆ ಐತೆ, ಅದು ಹೊಲಿಬೇಕು.
ಕೈ ಬಚ್ಚಬೇಡ.
ಎಲ್ಲ ಚಾಪೆ ಚಾಪೆ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಇವತ್ತು ಯಾವುದಾದ್ರೂ ಮಾಡೋಣ ಕೆಲಸ ಅಂತ. ನೋಡಿ ಎಷ್ಟು ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒರೆಸ್ಬಿಡ್ಬೇಕು.
ಈ ಕಡೆ ಕಾಲು, ಈ ಕಡೆ ಕಾಲು.
ಎಷ್ಟು ಕ್ಲೀನ್ ಮಾಡಿದ್ರೂ ಹಿಂಗೆ ಇರ್ತೈತೆ ನಾಳೆ ರಾತ್ರಿಗೆಲ್ಲ. ಯಾಕೆ ಹಂಗೆ ಇಕ್ತಾರೆ ನಮ್ಮ ಮನೇಲಿ. ನಮ್ಮ ಮನೆಯವ್ರಂತೂ ತುಂಬ ಅನ್ಕ್ಲೀನು, ಕ್ಲೀನಾಗೇ ಇರೋದು ಅವರು. ನಮ್ಮ ಮನೆಗೆ ನಿಜವಾಗ್ಲೂ ನಮ್ಮ ಮನೆಯವ್ರನ್ನ ಬಿಟ್ಟು ಇನ್ನು ಎಲ್ಲರೂ ಕ್ಲೀನೇ, ಅವರೊಬ್ಬರು ಕ್ಲೀನಾಗಿರಲ್ಲ.
ವಾರಕ್ಕೊಂದ್ಸರಿ ಸ್ನಾನ ಮಾಡ್ತಾರೆ ಫ್ರೆಂಡ್ಸ್.
ಸೇಮ್ ಫ್ರೆಂಡ್ಸ್ ಹೇಳ್ತಿರೋದು.
ನಮ್ಮ ಮನೆಗಿರೋರು.
ಫ್ರೆಂಡ್ಸ್ ಇವಾಗ ಮಿಷಿನ್ ಎಷ್ಟು ನೀಟಾಗಿದೆ. ಇದು ಕಂಬಿ ಒಂದು ಇಲ್ಲಿ ಇಕ್ಕಿದ್ದೀನಿ, ಗೋಕುಲ್ ತಗೊಂತಾನೆ ಅಂತ. ನೋಡಿ ಬಟ್ಟೆ ಹಾಕ್ಬಿಟ್ಟೆ, ಕ್ಲೀನಾಗಿರಲಿ. ಇಲ್ಲಿ ನೋಡಿ ಬಾಗಿಲು ಪಕ್ಕನೇ ಇರೋದು ಮಿಷಿನು, ಜಾಸ್ತಿ ಧೂಳಾಗುತ್ತೆ ಅಂತ ನೀಟಾಗಿ ಮುಚ್ಚಿಕ್ಕಿದ್ದೀನಿ. ಇಲ್ಲಿ ದಾರದ್ದೆಲ್ಲ ಇಕ್ಕಿದ್ದೀನಿ ಕೆಳಗಡೆ. ಇಲ್ಲಿ ನೀಟಾಗಿ ಆಗಿದೆ ಇವಾಗ. ಫ್ರೆಂಡ್ಸ್ ಗೋಕುಲ್ಗೆ ಅಡುಗೆ ಮಮ್ಮು ಅಂತ ಕೇಳ್ತಾ ಇದ್ದಾನೆ ಫ್ರೆಂಡ್ಸ್ ಅವನು. ನೋಡಿ ಬಟ್ಟೆ ಎಲ್ಲ ಹಂಗೆ ಇದ್ದಾವೆ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದೆರಡು ಪಾತ್ರೆ ಐತಲ್ಲ ಫ್ರೆಂಡ್ಸ್ ಇಲ್ಲಿ ಮೇಲ್ಗಡೆ ಎತ್ತಿಕ್ಕಿ ಮೇಲ್ಗಡೆ ಇಕ್ತೀನಿ ಫ್ರೆಂಡ್ಸ್ ಅವನ್ನ. ಮೇಲ್ಗಡೆ ಇಕ್ಬಿಟ್ಟು ಏನಾರ ಮಾಡ್ಕೊಡ್ತೀನಿ ಅವನಿಗೆ ತಿನ್ನೋಕ್ಕೆ. ಓನಮ್ಮ ನೋಡಿ ಫ್ರೆಂಡ್ಸ್, ಆಟ ಆಡ್ತೀನಿ ಆಟ ಆಡ್ತೀನಿ ಅಂತ ಆಟ ಸಾಮಾನು ಇಸ್ಕೊಂಡು ಎಲ್ಲಂದ್ರಲ್ಲಿ ಬಿಸಾಕೋನು ನೋಡಿ ಫ್ರೆಂಡ್ಸ್. ಎರಡು ಹೋಳ್ ಮಾಡ್ಬಿಟ್ಟ. ಏನು ಆಟ ಸಾಮಾನು ಇಕ್ಕಲ್ಲ ಫ್ರೆಂಡ್ಸ್. ಇವಾಗ ಕರೆಂಟ್ ಬರ್ತಾ ಇತ್ತು, ಇವಾಗ ಬರ್ತಾ ಇಲ್ಲ ಫ್ರೆಂಡ್ಸ್. ಮೊಟ್ಟೆಯಿಂದ ಕೋಳಿ ತೆಗ್ದಂಗೆ ತೆಗ್ದವನೆ. ವಾ ರೆಡಿ ಮಾಡ್ಕೊಟ್ಟಿದ್ದೀನಿ, ಎಲ್ಲ ಹಾಳು ಮಾಡಬೇಡ, ಚೆನ್ನಾಗಿ ಆಡು. ಎಲ್ಲ ಕಿತ್ತಿ ಕಿತ್ತಿ ಇಕ್ತಾನೆ ಫ್ರೆಂಡ್ಸ್ ಯಾವಾಗ ನೋಡಿದ್ರು. ಫ್ರೆಂಡ್ಸ್ ಇವನಿಗೆ ಮಮ್ಮು ಅಂತವನೇ ಅಡುಗೆ ಮಾಡಿ ಇಕ್ತೀನಿ, ಏನಾದರೂ ತಿನ್ನಲಿ. ಮ್ಯಾಗಿ ಮಾಡೋಣ ಅನ್ಕೊಂಡೆ ಫ್ರೆಂಡ್ಸ್, ಅದು ಅಷ್ಟು ಒಳ್ಳೇದಲ್ಲ ಫ್ರೆಂಡ್ಸ್ ಹುಡುಗಂಗೆ, ಅದಕ್ಕೆ ಮಾಡಲ್ಲ, ಏನಾದರೂ ಬೇರೆ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೇನು ಅಡುಗೆ ಮಾಡ್ಕೊಂಡು ಗೋಕುಲ್ ಕೂಡ ನಾನು ಕೂಡ ಊಟ ಮಾಡ್ಕೊತೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನಾಳೆಯಿಂದ ಫುಲ್ಲು ಕಂಟೆಂಟ್ ವಿಡಿಯೋ, ಅಂದರೆ ಎಲ್ಲ ಪ್ರತಿಯೊಂದು ಮನೇಲಿ ಏನಾಗುತ್ತೆ ಏನಿಲ್ಲ ಅಂತ ಎಲ್ಲ ಪ್ರತಿಯೊಂದು ವಿಡಿಯೋ ಶೇರ್ ಮಾಡ್ಕೊತೀನಿ. ಇವಾಗ ಕೆಲಸ ಐತಲ್ಲ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತೀನಿ ವಿಡಿಯೋನ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.